ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ನಾನಿವತ್ತು ನಿಮಗೆ kaja puri recipe ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ ಮತ್ತು ಸಿಂಪಲ್ ಮತ್ತು ಟೇಸ್ಟು ಸಹ ತುಂಬ ಚೆನ್ನಾಗಿರುತ್ತೆ. Let get started. ಹೆಂಗೆ ಮಾಡೋದಂತ ನೋಡೋಣ. ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. 1 ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ, ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ, ಮತ್ತು ಒಂದು 4ರಿಂದ 5 ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ತೊಗೊಂಡಿದ್ದೀನಿ. ಇಷ್ಟೇ ಬೇಕಾಗಿರೋದು ಫಸ್ಟ್ ಹಿಟ್ಟು ಕಲಿಸ್ಕೊಳಕ್ಕೆ. ಇವಾಗ ಒಂದು ಬಾಣಲಿ ತೊಗೊಂಡು ಈ ಬಾಣಲಿಗೆ 1 ಕಪ್ ಮೈದಾ ಏನು ತೊಗೊಂಡಿದ್ದೀನಿ ಅದನ್ನು ಹಾಕ್ಕೊತಾ ಇದ್ದೀನಿ. ಅಷ್ಟು ಉಪ್ಪನ್ನ ಸಹ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಸಹ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನ ಫಸ್ಟು ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಚಿಕ್ಕವರಿದ್ದಾಗೆಲ್ಲ ಇದು 1 ರೂಪಾಯಿಗೆ ಒಂದು ಸಿಗ್ತಾಯಿತ್ತು. ತುಂಬ ಚೆನ್ನಾಗಿರೋದು ಟೇಸ್ಟು, ನನಗಿಷ್ಟ ಅಂತ ಇವಾಗ ನಮ್ಮ ಅಮ್ಮನ ಹತ್ರ ನಾನು ಮಾಡಿಸ್ಕೊತಾ ಇದ್ದೀನಿ. ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು. ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಎಣ್ಣೆ, ತುಪ್ಪ ಮತ್ತು ಹಿಟ್ಟು ನೀಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿ ತನಕ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಇದು ಈ ಥರ ಆಗಿದೆ, ಈ ಥರ ಆಗಿದೆ. ಇವಾಗ ನಾನು ಇದಕ್ಕೆ ಹಾಲು ಹಾಕ್ಕೊತಾ ಇದ್ದೀನಿ. ಒಂದು ಬೌಲ್ ಹಾಲು ಹಾಕ್ಕೊತಾ ಇದ್ದೀನಿ. ನಿಮಗೆ ನೋಡಿ ಕನ್ಸಿಸ್ಟೆನ್ಸಿ ಎಷ್ಟಿರಬೇಕಷ್ಟು, ತೀರಾ ಮೃದುನೂ ಇರಬಾರ್ದು, ಆಮೇಲೆ ತೀರಾ ಗಟ್ಟಿನೂ ಆಗಬಾರ್ದು. ಚಪಾತಿ ಹಿಟ್ಟು ಥರ ಮೀಡಿಯಮ್ ಆಗಿರಬೇಕು. ಸೊ ನಾನು ಫಸ್ಟು ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ರೆಸ್ಟಿಗಂತ ಬಿಡ್ತಾಯಿದ್ದೀನಿ. ಇಷ್ಟು ಆದಮೇಲೆ ಇವಾಗ ಸಕ್ಕರೆ ಪಾಕ ಮಾಡ್ಕೋಬೇಕು. ಅದಕ್ಕೋಸ್ಕರ 1 ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ನೀರು, ಆ ಪಾತ್ರೆಗೆ 1 ಕಪ್ ಏನು ಸಕ್ಕರೆ ತೊಗೊಂಡಿರ್ತೀವಿ ಅದನ್ನು ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ನೀರು ಸಹ ಆ್ಯಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಆದರೆ ಸಾಕು. ಇದಿಷ್ಟನ್ನು ಆ್ಯಡ್ ಮಾಡಿ ಇವಾಗ ಇದನ್ನು ಪಾಕಕ್ಕೆ ಇಡಬೇಕು. ನೋಡಿ, ಇವಾಗ ಗ್ಯಾಸ್ ಆನ್ ಮಾಡಿ ಸಕ್ಕರೆ ಪಾಕದ್ದೇನಿತ್ತು ಅದನ್ನು ಒಲೆ ಮೇಲೆ ಇಡ್ತಾ ಇದ್ದೀನಿ. ಇದು ಒಂದು ಪಾಕ ಬರಬೇಕು. ಹೆಂಗೆ ಪಾಕ ಬರಬೇಕಂತಲೂ ಸಹ ತೋರಿಸ್ತೀನಿ. ಇದನ್ನ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಸಕ್ಕರೆ ಫುಲ್ ಕಂಪ್ಲೀಟ್ ಕರಗಿದಾದಮೇಲೆ ಪಾಕ ಬರುತ್ತೆ. ಕಂಪ್ಲೀಟಾಗಿ ಸಕ್ಕರೆ ಕರಗಿ ಕುದಿಯೋಕ್ಕೆ ಬರಬೇಕು. ಅಲ್ಲಿ ತನಕ ನೀವು ಫ್ಲೇಮ್ ಆಫ್ ಮಾಡದೆ ಕುದಿಸ್ಕೋಬೇಕು.
ನೋಡಿ, ಇಲ್ಲಿ ಒಂದೆಳೆ ಪಾಕ ಬಂದಿದೆ. ಇಷ್ಟು ಬಂದಿದ್ದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡ್ತೀನಿ.
ಇವಾಗ ಇದಕ್ಕೊಂದು ಪೇಸ್ಟ್ ಬೇಕು, ಅದಕ್ಕೋಸ್ಕರ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ತುಪ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಕ್ಕಿಟ್ಟು ಮತ್ತು ಸ್ವಲ್ಪ ತುಪ್ಪ ತೊಗೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಪೇಸ್ಟ್ ಆಗೋ ತನಕ ಮಿಕ್ಸ್ ಮಾಡಬೇಕು. ಸೊ ನಿಮಗೆ ಇನ್ನೊಂದು ಸ್ವಲ್ಪ ರಿಕ್ವೈರ್ ತುಪ್ಪ ಬೇಕಿದ್ದರೆ ಹಾಕ್ಕೋಬೋದು. ಇವಾಗ ಏನು 1 ಅವರ್ ರೆಸ್ಟಿಗೆ ಬಿಟ್ಟಿರ್ತೀವಿ ಆ ಹಿಟ್ಟನ್ನ ನೋಡಿ, ಈ ಥರ ರೆಸ್ಟ್ ಆಗಿದೆ ಇದು. ಇವಾಗ ಇದನ್ನು ಚಪಾತಿ ಥರ ಉದ್ದಬೇಕು. ಈ ಥರ ನೀಟಾಗಿ ಹುರುಳಿ ಮಾಡಿಕೊಂಡು ಅದಾದಮೇಲೆ ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಬಿಲ್ಲೆ ಮಾಡ್ಕೋಬೇಕು. ಈ ಥರ ನೋಡಿ 4 ಸುರುಳಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚಪಾತಿಗೆ ಹೆಂಗೆ ಉದ್ದುತ್ತೀವೋ ಆ ಥರ ಲಟ್ಟಿಸ್ಕೋಬೇಕು. ಇವಾಗ ಚಪಾತಿ ಉದ್ದಿದಂಗೆ ಉದ್ದಬೇಕು. ನಾನಿಲ್ಲಿ ಚಪಾತಿ ಲಟ್ಟಿಸೋಕ್ಕೋಸ್ಕರ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದು ಮೈದಾ ಹಿಟ್ಟಲ್ಲ, ಸೊ ಇಂಜಲ್ಲ.
ಬಟ್ ನೀವು ತುಂಬ ದೊಡ್ಡದಾಗೆ ಉದ್ಕೋಬೇಕಾಗುತ್ತೆ ಮತ್ತು ತುಂಬ ತೆಳುಗಿದ್ರೆ ಲೇಯರ್ಸ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ತುಂಬ ತೆಳುಗೆ ಉದ್ಕೋಬೇಕಾಗುತ್ತೆ. ಮೈದಾ ಹಿಟ್ಟೆಲ್ಲ ಎಷ್ಟು ಹಾಕಿ ಉಜ್ಜಿದ್ರೂ ಸಹ ಅದು ಉಜ್ಜುತ್ತಾನೆ ಇರಲಿಲ್ಲ. ಆಮೇಲೆ ನೀಟಾಗಿ ಶೇಪೆಲ್ಲ ಕೊಡೋಕ್ಕೆ ಬರಲ್ಲ, ಇದರಲ್ಲಿ ಶೇಪ್ ಮ್ಯಾಟರೇ ಆಗಲ್ಲ, ಯಾಕಂದರೆ ನಾವು ಕಟ್ ಮಾಡ್ತೀವಲ್ಲ ಲಾಸ್ಟಿಗೆ, ಅದಕ್ಕೋಸ್ಕರ.
ಇರೋದ್ರಿಂದ ನಾವು ಕೈಯಲ್ಲಿ ಹಿಂಗೆ ಅಂದ್ಕೊಂಡ್ರೂ ಸಹ ಇದಾಗಲಾಗುತ್ತೆ. ನೋಡಿ ಎಷ್ಟು ಅಗಲ ಬಂದಿದೆ ಅಂತ. ಲಟ್ಟಿಸ್ಕೊಂಡಾದ್ಮೇಲೆ ನೋಡಿ ಎಷ್ಟು ತೆಳು ಇದೆ ಅಂತ. ಈ ಥರ ಎಲ್ಲ ಚಪಾತಿ ಈ ಮುಂಚೆ ಏನು ಪೇಸ್ಟ್ ಮಾಡ್ಕೊಂಡಿರ್ತೀವಿ ಅದನ್ನು ಈ ಥರ ಚಪಾತಿ ಮೇಲೆ ಹಾಕಬೇಕು. ಶೇಪ್ ಮ್ಯಾಟರೇ ಆಗಲ್ಲ ಇದೆ, because ನಾವು ಇದನ್ನು ಮತ್ತೆ ಕಟ್ ಮಾಡ್ತೀವಿ, ಅದಕ್ಕೋಸ್ಕರ. ಮೇಲೆ ಇನ್ನೊಂದು ಹಾಕ್ತಾಯಿದ್ದೀನಿ. ಆಮೇಲೂ ಅದೇ ರೀತಿ ನಾವೇನು ಪೇಸ್ಟ್ ಪ್ರಿಪೇರ್ ಮಾಡ್ಕೊಂಡಿರ್ತೀವಿ ಅದನ್ನು ಹಚ್ಚುತ್ತಾ ಇದ್ದೀನಿ. ನಾವೆಲ್ಲ ಚಪಾತಿನೂ ಮಾಡ್ಕೋಬೇಕು. ಇವಾಗ ನಾನು ಮೂರನೇ ಚಪಾತಿ ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಚಪಾತಿ ಹಾಕಿದ ಮೇಲೆ ಆ ಕಡೆ ಸೈಡಿಂದ ನೀಟಾಗಿ ಹಿಂಗೆ ಫೋಲ್ಡ್ ಮಾಡ್ಕೊತ ಬರಬೇಕು. ಈ ಥರ ಫೋಲ್ಡ್ ಆದಮೇಲೆ ನಾನು ಇವಾಗ ಒಂದು ಕಡೆಯಿಂದ ಕಟ್ ಮಾಡ್ಕೊತ ಬರ್ತಾಯಿದ್ದೀನಿ. ಚಾಕುವಿಂದ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತೀನಿ ಲೇಯರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಕಾಣಿಸ್ತಾ ಇದೆಯಾ? ಇದನ್ನು ಜೆಂಟಲಿ ಪ್ರೆಸ್ ಮಾಡಿಕೊಂಡು ನಾವು ಇನ್ನೊಂದು ಸರಿ ಲಟ್ಟಿಸ್ಬೇಕಾಗುತ್ತೆ.
ಇವಾಗ ಎಣ್ಣೆ ಕಾಯಕ್ಕಿಟ್ಟು ಎಣ್ಣೆ ಕಾದಾದಮೇಲೆ ಒಂದೊಂದನ್ನೇ ಹಾಕಿ ನೀಟಾಗಿ ಕರಿಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ, ಗುಳ್ಳೆ ಗುಳ್ಳೆ ಎಲ್ಲ ಬರ್ತಿದೆ. ಹಿಂಗೆ ಬರಬೇಕು. ಆಮೇಲೆ ಲೇಯರ್ ಸಹ ತುಂಬ ಚೆನ್ನಾಗಿ ಬಂದಿದೆ, ತೋರಿಸ್ತೀನಿ ನಾನು. ಸ್ವಲ್ಪ ಬ್ರೌನಿಷ್ ಆಗೋ ತನಕ ನೀಟಾಗಿ ಕರೆದು ನಾವೇನು ಮುಂಚೆನೇ ಸಕ್ಕರೆ ಪಾಕ ರೆಡಿ ಮಾಡಿಟ್ಕೊಂಡಿದ್ದೀವಿ, ಆ ಸಕ್ಕರೆ ಪಾಕದೊಳಗಡೆ ಇವನ್ನ ಒಂದೊಂದನ್ನೇ ಹಾಕಬೇಕು. ಇಷ್ಟೇ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ kaja puri recipe ಮಾಡೋದಂತ, ಎಷ್ಟು ಕಡಿಮೆ ಸಮಯದಲ್ಲಿ ಮತ್ತು ಕಡಿಮೆ ingredients ಯೂಸ್ ಮಾಡಿಕೊಂಡು. ನೋಡಿ ಇಲ್ಲಿ ಸ್ವೀಟ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಲೇಯರ್ಸ್ ಸಹ ತುಂಬ ಚೆನ್ನಾಗಿ ಬಂದಿದೆ, ಸಕ್ಕರೆನೂ ಸಹ ನೀಟಾಗಿ ಹೊಂದ್ಕೊಂಡಿದೆ. ನೋಡಿದ್ರೇ ತಿನ್ಬೇಕನ್ಸೋ ಥರ ಇದೆ ಸ್ವೀಟು. ನೀವು ಟ್ರೈ ಮಾಡಿ ನೋಡಿ. ಇದೇ ಥರ ಹೆಚ್ಚಿನ ವೀಡಿಯೋಸ್ಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.